ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Ganvika cooking vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಇವಾಗ ತುಂಬಾ ಚೆನ್ನಾಗಿದ್ದೀವಿ. ಗಾನ್ವಿ ಕೂಡ ಸೂಪರಾಗಿದ್ದಾಳೆ ಇವಾಗ. ಸೊ ನಾವು ಊರಿಂದ ಬಂದಮೇಲೆ ಸ್ವಲ್ಪ ಮನೆಯಲ್ಲಿ ದಿನಸಿ ಸಾಮಾನು ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ಬೆಳಿಗ್ಗೆನೇ ಹೋಗಿ ಮನೆಗೆ ಏನೇನು ಬೇಕು ಆ ದಿನಸಿ ಸಾಮಾನುಗಳನ್ನೆಲ್ಲ ಸ್ವಲ್ಪ ಮಟ್ಟಿಗೆ ತೊಗೊಂಡು ಬಂದಿದ್ದೀನಿ. ಅಂದರೆ ಮತ್ತೆ ನೆಕ್ಸ್ಟು ಊರಿಗೆ ಹೋಗ್ಬೇಕಲ್ವಾ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ. ಹಂಗಾಗಿ ಒಂದು ವಾರಕ್ಕೆ ಏನೇನು ಸಾಮಾನು ಬೇಕು ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೀನಿ. ಇನ್ನು ನಾವು ಬರೋಷ್ಟರಲ್ಲಿ ಅಕ್ಕ ತಿಂಡಿ ಕೂಡ ರೆಡಿ ಮಾಡಿಕೊಂಡು ಬೆಳಗಿನ ತಿಂಡಿಗೆ ಇವತ್ತು ಚಿಕನ್ ಬಿರಿಯಾನಿನ ಮಾಡ್ತಾಯಿದ್ದಾಳೆ. ಸ್ವಲ್ಪ ಚಿಕನ್ನ ಬಿರಿಯಾನಿ ಮಾಡಿಕೊಂಡು ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸ್ವಲ್ಪ ಚಿಕನ್ನ ಎತ್ತಿಟ್ಕೊಂಡಿದ್ದಾಳೆ.
ಮಾಡಿ ನೀನು ಪಾಡಲ್ಲ.
ಸೊ ನಾನು ಹೋದ ವ್ಲಾಗ್ನಲ್ಲಿ ಹೇಳ್ದಾಗೆ ಗಾನ್ವಿಗೆ ಹುಷಾರಿಲ್ಲದೆ ಇರೋ ಕಾರಣ ನಮ್ಮ ಮನೇಲಿ ಹೊಸ ವರ್ಷನ ಆಚರಣೆ ಮಾಡಿರಲಿಲ್ಲ. ಅಂದರೆ ಈ ಥರ ಚಿಕನ್ ಮಟನ್ ಮಾಡಿಕೊಂಡು ತಿನ್ಕೊಂಡೆಲ್ಲ ಆಚರಣೆ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ತಂದ್ಕೊಂಡು ತಿನ್ಕೊಂಡು ಹೊಸ ವರ್ಷನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಏಕೆಂದರೆ ಗಾನ್ವಿ ಕೂಡ ಹುಷಾರಾಗಿದ್ದಾಳೆ, ಅವಳು ಕೂಡ ಚಿಕನ್ನ ತಿನ್ಬೋದು. ಹಾಗೆ ಇನ್ನೊಂದು ಕಡೆ ಮನೇನ ನೋಡ್ತಾ ಇದ್ದರೆ ಯಾವಾಗಪ್ಪ ಕ್ಲೀನ್ ಮಾಡೋದು ಅನ್ನೋಷ್ಟು ಗಲೀಜಾಗಿದೆ. ಒಂದು ಸಲ ಮನೆ ನೋಡಿ ಎಷ್ಟೊಂದು ಗಲೀಜಾಗಿದೆ ಅಂತ. ನೋಡಿದ್ರಲ್ಲ ಮನೆ ಎಷ್ಟು ಗಲೀಜಾಗಿದೆ ಅಂತ. ಇನ್ನೊಂದು ಕಡೆ ಬಿರಿಯಾನಿ ಕೂಡ ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಪ್ರೋಗ್ರಾಮ್ ಇರೋದೇ ಮನೆ ಕ್ಲೀನ್ ಮಾಡೋದು. ಬಿರಿಯಾನಿ ರೆಡಿ ಆಗೋಷ್ಟರಲ್ಲಿ ನಾನು ಸ್ವಲ್ಪ ಮನೆಯೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಷ್ಟರಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಬೇಕಾದ್ರೆ ತಿಂಡಿ ತಿಂದುಬಿಟ್ಟು ಮಾಡ್ಕೋಬೋದು ಅಂದ್ಬಿಟ್ಟು ಫಸ್ಟು ತಿಂಡಿ ತಿನ್ಕೊಳ್ತಾ ಇದ್ದೀವಿ. ಬಿರಿಯಾನಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟು ನಾವು ವೀಡಿಯೋನ ಬಿರಿಯಾನಿ ರೆಸಿಪಿನೆಲ್ಲ ಅಪ್ಲೋಡ್ ಮಾಡಿದ್ದೀವಿ, ಒಂದು ಸಲ ಚೆಕ್ ಮಾಡಿ ನೋಡಿ. ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇನ್ನು ತಿಂಡಿ ಎಲ್ಲ ಆದಮೇಲೆ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಊರಿಂದ ತಂದಿರೋ ಕೊಬ್ಬರಿಕಾಯಿ ಮತ್ತು ಬೆಲ್ಲನ ಕಟ್ ಮಾಡ್ಕೊಳ್ಬೇಕಿತ್ತು. ಸೊ ಹಂಗಾಗಿ ಕೊಬ್ಬರಿನ ತುರ್ಕೊಳ್ತಾ ಇದ್ದೀವಿ ಹೊರಗಡೆ ಬಂದು. ಸೊ ಗಾನ್ವಿಯವ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಕೊಬ್ಬರಿಕಾಯಿನ ಹೇಗೆ ತುರ್ಕೊಂಡಿದ್ದೀವಿ ಅಂತ. ಕೊಬ್ಬರಿಲಿ ಮೇಲ್ಗಡೆ ಏನು ತುರಿ ಇರುತ್ತೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಮೇಲ್ಮೇಲೆಗೆ ತುರ್ಕೊಂಡಿದ್ದೀವಿ ಎಳ್ಳು ಎಳ್ಳು ಬೀರ್ ಮಾಡೋದಕ್ಕೆ. ಸೊ ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಇವಾಗ ಇವಾಗ ತೋರಿಸ್ತಾ ಇದ್ದೀನಿ ಅಲ್ಲ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀವಿ.
ನಾನು ಹಚ್ತೀನಿ ಅಮ್ಮ, ನಾನು ಹಚ್ತೀನಿ.
ನಮ್ಮ ಗಾನ್ವಿ ಅವರೇ ತೋರಿಸ್ಬೇಕಂತೆ ನೋಡಿ, ಕೊಬ್ಬರಿಕಾಯಿ ಕಟ್ ಮಾಡಿರೋದನ್ನು ಹೇಗೆ ತೋರಿಸ್ತಿದ್ದಾರೆ. ಫುಲ್ ಖುಷಿಯಾಗ್ಬಿಟ್ರು ಅವರು.
ಅಮ್ಮ, ಇದರಲ್ಲಿ ಕಾಪು ಬೇಕಾ ಅಮ್ಮ? ಮುರಿತೀನಿ ಅಮ್ಮ, ಅದು ಮುರಿತೀನಿ.
ಇನ್ನು ನೆಕ್ಸ್ಟ್ ನಾವು ಏನು ಮಾಡ್ತಾಯಿದ್ದೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಅದೇ ಕೊಬ್ಬರಿ ತುರಿ ನಾವು ಆಗಲೇ ತುರಿದ್ವಲ್ಲ ಮೇಲ್ಗಡೆ ತುರಿ, ಆ ತುರಿ ಜೊತೆಗೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ತುರಿನ ತುರ್ಕೊಂಡು ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಕೊಬ್ಬರಿ ಮಿಠಾಯಿನ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ನೋಡಿ ಅಕ್ಕ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡ್ತಾ ಇದ್ದಾಳೆ ಅಂತ. ಸೊ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆಗೆ ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ತುರಿನ ಆ್ಯಡ್ ಮಾಡ್ತಾ ಇದ್ದಾಳೆ. ಕೊಬ್ಬರಿ ತುರಿನ ಹಾಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೋಬೇಕು. ಅಲ್ಲಲ್ಲೇ ಮಧ್ಯೆ ಮಧ್ಯೆ ಕೈ ಆಡಿಸ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ತುಪ್ಪದಲ್ಲಿ ಈ ಥರ ಹುರ್ಕೊಳ್ಳೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಸೊ ಕೊಬ್ಬರಿ ಮಿಠಾಯಿನೇ ಬೇರೆ ರೀತಿ ಕೂಡ ಮಾಡ್ತಾರೆ. ಸೊ ಇದು ತುರಿ ವೇಸ್ಟ್ ಆಗಬಾರ್ದಲ್ವ, ತುರಿದಿರೋ ತುರಿನ ಕೆಲವರು ಅಲ್ಲಿ ಇಲ್ಲಿ ವೇಸ್ಟ್ ಮಾಡಿಬಿಡ್ತಾರೆ. ಸೊ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇವಾಗ ಕೊಬ್ಬರಿ ತುರಿ ಎಲ್ಲ ತುರ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ಪಾತ್ರೆನ ಇಟ್ಕೊಂಡು ನಮಗೆ ಎಷ್ಟು ಬೆಲ್ಲ ಬೇಕು ಅಂದರೆ ಹದ ನೋಡಿಕೊಂಡು, ಕೊಬ್ಬರಿ ತುರಿ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದಾಳೆ. ಇವಾಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಬೆಲ್ಲ ಕರಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಐದರಿಂದ ಆರು ಏಲಕ್ಕಿ ಹಾಗೆ ಸ್ವಲ್ಪ ಬಾದಾಮಿನ ತಗೊಂಡು ಪೌಡ್ರು ಮಾಡ್ಕೋತಾ ಇದ್ದೀವಿ. ಸೊ ನೀವು ಗಸಗಸೆ ಇದ್ದರೂ ಕೂಡ ಗಸಗಸೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ಇಲ್ಲ ಅಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ, ನಾವೇನಿಲ್ಲ ಹಾಕಿಲ್ಲ. ಸೊ ಇದ್ದರೆ ಹಾಕ್ಕೊಳ್ಳಿ ಅಂತ ಹೇಳ್ತಿರೋದಷ್ಟೇ.
ನೋಡಿ, ಇವಾಗ ಪಾಕ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಸ್ಟಿಗೆ ಕೈಗೆ ಅಂಟಿದ್ರೆ ಸಾಕು. ಸೊ ಪಾಕ ರೆಡಿಯಾಗಿದೆ ಅಂತಲೇ ಅರ್ಥ. ಇನ್ನು ನೆಕ್ಸ್ಟು ರೆಡಿಯಾಗಿರೋ ಪಾಕಕ್ಕೆ ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೋಬೇಕು. ಸೊ ನಾವು ಆಗಲೇ ಹುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿ ತುರಿನ ಹಾಕೋತಾ ಇದ್ದೀವಿ.
ಹ್ಮ್.
ಇದೇ ರೀತಿ ಸ್ವಲ್ಪ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಗಲೇ ಪುಡಿ ಮಾಡ್ಕೊಂಡ್ವಿ ಅಲ್ವಾ ಏಲಕ್ಕಿ ಕಾಯಿ ಹಾಗೆ ಬಾದಾಮಿನ ನಾವೇನು ಪೌಡ್ರ್ ಮಾಡ್ಕೊಂಡ್ವಿ, ಆ ಪೌಡ್ರನ್ನು ಕೂಡ ಇದರೊಳಗಡೆ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಅಂದರೆ ಲೋ ಫ್ಲೇಮಲ್ಲೇ ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಕಡಿಮೆ ಉರಿನಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಕೊಬ್ಬರಿ ಮಿಠಾಯಿ ಸವಿಯಲು ಸಿದ್ಧ.
ಪಾತ್ರೆ ತೋರಿಸು.
ನೋಡಿ, ಫೈನಲ್ ಆಗಿ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಇನ್ನು ನೆಕ್ಸ್ಟು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು, ಅಂದರೆ ತುಪ್ಪನ ಸವರ್ಕೊಂಡು ಅದಕ್ಕೆ ಕೊಬ್ಬರಿ ಮಿಠಾಯಿ ಏನು ಮಾಡಿದ್ದೀವಿ ಅದನ್ನು ಹಾಕ್ಕೊಂಡು ಉಂಡೆ ಕೊಟ್ಕೊಂಡ್ರೆ ಸಕ್ಕತ್ತಾಗಿರುತ್ತೆ. ನೆಕ್ಸ್ಟ್ ಇವಾಗ ಉಂಡೆನ ಕಟ್ಕೊಳ್ತಾ ಇದ್ದೀವಿ. ಸೊ ಕೊಬ್ಬರಿ ಮಿಠಾಯಿನ ಉಂಡೆನೇ ಕಟ್ಟಬೇಕು ಅನ್ನೋದೇನಿಲ್ಲ, ಹಾಗೆ ಕೂಡ ತಿಂತಾರೆ. ಇಲ್ಲಾಂದರೆ ಈ ಥರ ನಾವೇನು ಮಾಡ್ತಾಯಿದ್ದೀವಿ, ಇದೇ ಥರ ತೆಳ್ಳಗೆ ಒಂದು ತಟ್ಟೆಗೆ ತಟ್ಕೊಂಡು ನಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿನಲ್ಲೂ ಕಟ್ ಮಾಡ್ಕೊಳ್ತಾರೆ. ಈ ರೀತಿ ಉಂಡೆ ಕೂಡ ಕಟ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಫೈನಲ್ ಆಗಿ ಕೊಬ್ಬರಿ ಉಂಡೆ ರೆಡಿಯಾಗಿದೆ. ಸೊ ಸಖತ್ತಾಗಿ ಬಂದಿತ್ತು, ಒಂದ್ಸಲ ಟ್ರೈ ಮಾಡಿ ನೋಡಿ.
ಉಂಡೆ ಎಲ್ಲ ಕಟ್ಟಾದಮೇಲೆ ಸ್ವಲ್ಪ ಗಟ್ಟಿ ಅನಿಸಿದ್ರು ಕೂಡ ತಿನ್ನಬೇಕಾದ್ರೆ ಸಾಫ್ಟಾಗಿರುತ್ತೆ. ಸೊ ಇದು ಬರೀ ಮೇಲ್ಗಡೆ ತುರಿನಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಗಟ್ಟಿ ಅನಿಸಿದ್ರು ತಿನ್ನಬೇಕಾದ್ರೆ ತುಂಬಾ ಸಾಫ್ಟ್ ಇರುತ್ತೆ. ನೀವು ಬೇಕಿದ್ದರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಕೂಡ ತಿನ್ಬೋದು, ಏನಿಲ್ಲ. ಒಂದು ಎರಡು ಮೂರು ದಿನ ಬೇಕು ಹೊರಗಡೆ ಇಟ್ಕೊಂಡೇ ತಿನ್ಬೋದು. ಫ್ರಿಜ್ಜಲ್ಲಿ ಇಡೋದು ಅಲ್ಲಿಡೋದು ಏನು ಬೇಡ, ಹೊರಗಡೆ ಇಟ್ಕೊಂಡೇ ಕೂಡ ತಿನ್ಬೋದು, ಏನೂ ಆಗೋದಿಲ್ಲ. ಇನ್ನು ಈ ಕೊಬ್ಬರಿ ಮಿಠಾಯಿ ಮಾಡ್ತಾ ಮಾಡ್ತಾ ಮಧ್ಯಾಹ್ನ ಆಗಿದ್ದೇ ಗೊತ್ತಾಗಲಿಲ್ಲ. ಮಧ್ಯಾಹ್ನದ ಊಟಕ್ಕೆ ಬಿರಿಯಾನಿನೇ ತಿಂದ್ಕೊಂಡು ಇನ್ನು ಸಾಯಂಕಾಲ ಸೊ ನಾನು ಆಲ್ರೆಡಿ ಬೆಳಗ್ಗೆನೇ ಹೇಳ್ದಾಗೆ ಸ್ವಲ್ಪ ಚಿಕನ್ ಸಾಂಬಾರು ಮಾಡ್ಕೋತೀವಿ ಅಂದಿದ್ದೆ ಅಲ್ವಾ. ಸೊ ಹಂಗಾಗಿ ಚಿಕನ್ ಸಾಂಬಾರು, ಹಾಗೆ ಗಾನ್ವಿಗೆ ಮೊಟ್ಟೆ ರೈಸು, ಜೊತೆಗೆ ಇವತ್ತು ಎಗ್ ಕೈಮಾ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಎಗ್ ಕೈಮಾ ಬೇಡ ಅಂದ್ಬಿಟ್ಟು ಒಂದು ಸಲ ಇವತ್ತು ಹೊಸ್ದಾಗಿ ಚಿಕನ್ ಕೈಮಾ ಮಾಡೋಣ ಅಂದ್ಕೊಂಡು ಸ್ಪೆಷಲಾಗಿ ಚಿಕನ್ ಕೈಮಾನ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಕೂಡ ಫಸ್ಟ್ ಟೈಮು ಟ್ರೈ ಮಾಡಿದ್ದು. ಸೊ ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಟಿ ಹಾಕಿದ್ದು, ಸ್ವಲ್ಪ ದಪ್ಪದಾಗಿ ಬಂದಿತ್ತು. ನಾನು ಹೆಂಗೋ ಆಗಿಬಿಡುತ್ತೆ ಅಂದ್ಕೊಂಡಿದ್ದೆ. ಸೊ ನಿಜಕ್ಕೂ ಸೂಪರಾಗಿ ಬಂದಿತ್ತು. ಇನ್ನೊಂದು ಸಲ ಆ ರೆಸಿಪಿನೂ ಕೂಡ ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.